ಮಾಸ್ಕೇರಿ ಸಾಹಿತ್ಯ ಆರಾಧನಾ ಸಂಸ್ಥೆಯ ಆಶ್ರಯದಡಿ ದಾಂಡೇಲಿಯಲ್ಲಿ ನಿವೃತ್ತ ಬ್ಯಾಂಕ್ ಅಧಿಕಾರಿ ರಮೇಶ್ ಚಂದಾವರ್ ಅವರಿಗೆ ಸನ್ಮಾನ. ಮಾಸ್ಕೇರಿ ಸಾಹಿತ್ಯ ಆರಾಧನಾ ಸಂಸ್ಥೆಯ ಆಶ್ರಯದಡಿ ಹಾಗೂ ಶಿರಸಿಯ ಸಾಹಿತ್ಯ ಸಂಚಲನ ಸಂಸ್ಥೆಯ ಸಹಭಾಗಿತ್ವದಲ್ಲಿ ನಿವೃತ್ತ ಬ್ಯಾಂಕ್ ಅಧಿಕಾರಿ ರಮೇಶ್ ಚಂದಾವರ್ ಅವರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ದಾಂಡೇಲಿ ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಇಂದು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಮಾಜ ಸೇವಕರು ಹಾಗೂ ಗುತ್ತಿಗೆದಾರರಾದ ಸುಧಾಕರ್ ರೆಡ್ಡಿ ಅವರು, ಮಾಸ್ಕೇರಿ ಎಂ ಕೆ ನಾಯಕ ಅವರು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸೇವೆಯ ಜೊತೆಗೆ ಸಮಾಜಕ್ಕೆ ಪ್ರಾಮಾಣಿಕವಾಗಿ ಹಾಗೂ ಉಪಯುಕ್ತ ಕೊಡುಗೆಯನ್ನು ನೀಡಿದ ಮಹನೀಯರನ್ನು ಸನ್ಮಾನಿಸುವ ಘನ ಪರಂಪರೆಗೆ ನಾಂದಿ ಹಾಡಿರುವುದು ಉತ್ತಮವಾದ ಬೆಳವಣಿಗೆ. ಪ್ರಾಮಾಣಿಕತೆ, ಕರ್ತವ್ಯ ಬದ್ಧತೆಯಿಂದ ಸೇವೆಯನ್ನು ಸಲ್ಲಿಸಿದವರನ್ನು ಗುರುತಿಸಿ, ಪ್ರೋತ್ಸಾಹಿಸಿ ಸನ್ಮಾನಿಸುವುದು ಅತ್ಯುತ್ತಮವಾದ ಕಾರ್ಯ. ಬ್ಯಾಂಕ್ ಅಧಿಕಾರಿಯಾಗಿ ರಮೇಶ್ ಚಂದಾವರ್ ಅವರು ಸಲ್ಲಿಸಿದ ಪ್ರಾಮಾಣಿಕ ಸೇವೆ ಸದಾ ಸ್ಮರಣೀಯವಾಗಿದೆ. ಸತ್ಯ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆಯನ್ನು ಮೈಗೂಡಿಸಿಕೊಂಡು ಯೋಗ್ಯ ವ್ಯಕ್ತಿಗಳಾಗಿ ಬಾಳಿ ಬದುಕುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಪ್ರೇರಣಾದಾಯಿಯಾಗಿದೆ ಎಂದರು. ಮಾಸ್ಕೇರಿ ಸಾಹಿತ್ಯ ಆರಾಧನಾ ಸಂಸ್ಥೆಯ ಪ್ರವರ್ತಕರಾದ ಹಿರಿಯ ಸಾಹಿತಿ ಮಾಸ್ಕೇರಿ ಎಂ ಕೆ ನಾಯಕ ಅವರು ಮಾತನಾಡಿ, ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿದವರನ್ನು ಗುರುತಿಸಿ ಸನ್ಮಾನಿಸಿದಾಗ ಸಮಾಜದಲ್ಲಿ ಬದಲಾವಣೆಯನ್ನು ತರಲು ಸಾಧ್ಯ. ಜೀವನದಲ್ಲಿ ನಾವು ಮಾಡುವ ಉತ್ತಮ ಕಾರ್ಯಗಳು ನಮ್ಮನ್ನು ಸದಾ ಜೀವಂತವಾಗಿರಿಸಲು ಸಾಧ್ಯ. ಈ ನಿಟ್ಟಿನಲ್ಲಿ ರಮೇಶ್ ಚಂದಾವರ್ ಅವರ ವ್ಯಕ್ತಿತ್ವ, ಸೇವಾ ಮನೋಭಾವನೆ ಎಲ್ಲರಿಗೂ ಸ್ಫೂರ್ತಿಯಾಗಿದೆ ಎಂದು ಹೇಳಿ ರಮೇಶ್ ಚಂದಾವರ್ ಅವರನ್ನು ಸಂಸ್ಥೆಯ ಪರವಾಗಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಮಾಜಿ ಸದಸ್ಯರಾದ ಸತೀಶ್ ನಾಯ್ಕ್, ಹಿರಿಯ ಮುಖಂಡರಾದ ಎಂಆರ್ ನಾಯ್ಕ್, ವನವಾಸಿ ಕಲ್ಯಾಣ ಸಂಸ್ಥೆಯ ರವಿ ಲಕ್ಷ್ಮೇಶ್ವರ, ಪ್ರೇಮಾನಂದ್ ರಾಥೋಡ್ ಮೊದಲಾದವರು ಮಾತನಾಡಿ, ಮಾಸ್ಕೇರಿ ನಾಯಕರು ಸಮಾಜಕ್ಕೆ ಮಹತ್ವದ ಕೊಡುಗೆಯನ್ನು ನೀಡಿದವರನ್ನು ಗುರುತಿಸಿ ಸನ್ಮಾನಿಸುತ್ತಿರುವುದು ಉತ್ತಮವಾದ ಕಾರ್ಯ. ಕರ್ತವ್ಯದಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆಯನ್ನು ಕಾಪಾಡಿಕೊಂಡು ಬಂದವನು ಜೀವನದಲ್ಲಿ ಸದಾ ಉನ್ನತಿಯನ್ನು ಸಾಧಿಸಲು ಸಾಧ್ಯವಿದೆ ಎಂದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ರಮೇಶ್ ಚಂದಾವರ್ ಅವರು, ನಾವು ನಮ್ಮ ಪವಿತ್ರವಾದ ಈ ಜೀವನದಲ್ಲಿ ಸತ್ಕಾರ್ಯಗಳನ್ನು ಮಾಡುವ ಮೂಲಕ ಅರ್ಥಪೂರ್ಣವಾದ ಜೀವನವನ್ನು ನಡೆಸಬೇಕು. ನಾನು ನನ್ನ ಸೇವೆಯ ಅವಧಿಯಲ್ಲಿ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಿದ್ದೇನೆ. ನನ್ನ ಆ ದಿನಗಳ ಸೇವೆಯನ್ನು ಪರಿಗಣಿಸಿ ಮಾಸ್ಕೇರಿ ಎಂ ಕೆ ನಾಯಕರ ನೇತೃತ್ವದಲ್ಲಿ ಮಾಸ್ಕೇರಿ ಸಾಹಿತ್ಯಾರಾಧನಾ ಸಂಸ್ಥೆಯಿಂದ ನನ್ನನ್ನು ಸನ್ಮಾನಿಸುತ್ತಿರುವುದು ನನಗೆ ಮತ್ತಷ್ಟು ಮಗದಷ್ಟು ಶಕ್ತಿಯನ್ನು ತಂದುಕೊಟ್ಟಿದೆ ಎಂದರು. ಕಾವ್ಯ ಭಟ್ ಪ್ರಾರ್ಥಿಸಿದ ಕಾರ್ಯಕ್ರಮಕ್ಕೆ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್ ಅವರು ಸ್ವಾಗತಿಸಿದರು. ನಿವೃತ್ತ ಸೈನಿಕರಾದ ಎಸ್ ಎಂ ಪಾಟೀಲ್ ವಂದಿಸಿದರು. ಉಪನ್ಯಾಸಕಿ ನಿರೂಪಮಾ ನಾಯಕ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಈ ದಾಂಡೇಲಿಯನ್ನು ತಾಲೂಕು ಮಾಡಬೇಕಂತ ಹೋರಾಟ ಇದ್ದಾರೆ, ಬಹಳ ಮಂದಿ ಇದ್ದರು, ಅಕ್ರಮಗಾರವರಿದ್ದರು, ದುಡ್ಡು ಕೂಡಿಸ್ತಾ ಇದ್ದಾರೆ ಮನೆಯಲ್ಲಿ. ಮಾಡಬೇಕಾದ್ರೆ ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಒಂದು ಸಾವಿರ. ನಿಮಗೆ ನೇತೃತ್ವ ಬೇಕು, ಹುದ್ದೆ ಬೇಕು. ಒಂದು ಐವತ್ತು ಸಾವಿರ ಖರ್ಚಾಯ್ತು ಸಾಕು ಅಂತ ಹೇಳೋರು ಒಬ್ಬರು ಇಲ್ಲಲ್ಲ ದಾಂಡೇಲಿಯಲ್ಲಿ ಅಂತ ದುಃಖ ಆಯಿತು ನನಗೆ ಅವಾಗ. ನನ್ನ ಮನೆ ಮಾರಾಟ ಮಾಡಿಕೊಡ್ತೇನೆ, ಎಷ್ಟು ರೊಕ್ಕ ಬೇಕು ಅಂತ ಕೇಳಿದ್ದೆ. ಇದ್ರಿ ನೀವು ಎಲ್ಲ ಪತ್ರಿಕೆಯವರಿದ್ದಾರೆ, ಪಾಪ ಅವರು ಕಿವಿಯೇ ಕೇಳಲಿಲ್ಲ, ಕಿವಿ ಕೇಳಲಿಲ್ಲ ಅವರಿಗೆ. ನನ್ನ ಮನೆ ಮಾರಾಟ ಮಾಡಿಕೊಡ್ತೇನೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಹೇಳಬೇಕು ಅಂತ ಹೇಳಿದ್ರು. ಎಷ್ಟು ಲಕ್ಷ ಖರ್ಚಾಗ್ತದೆ ಅಷ್ಟೇ ಅಲ್ಲ, ಸೆಂಟ್ರಲ್ ಮಿನಿಸ್ಟರ್ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರು. ಆ ಬೇಕಾದವರಾಗಿದ್ದಾರೆ. ಆಮೇಲೆ ಅಜಿತ್ ನಾಯ್ಕ ಕಡೆಗೆ ಏನಾಯ್ತಂದ್ರು, ಅವ್ನಿಗೆ ಸಿಟ್ಟು ಬಂತು. ಅಲ್ಲ, ಇವ ಮನೆ ಮಾರಾಟ ಮಾಡ್ತೇನೆ ಅಂತ ಹೇಳ್ತಾನೆ, ಇವು ಮಾರಾಟ ಮಾಡ್ತಾನೆ, ನನ್ನ ಮನೆ ಮಾರಾಟ ಮಾಡ್ತಾನೆ ಇವ. ಅವ್ರಿಗೆ ಪ್ರಶ್ನೆ ಬಂದು ಪಾಪ ಅವರಿಗೆ, ಏ ಸುಮ್ಮನೆ ಸುಮ್ಮನೆ ಅಂತ ಹೇಳಿದ್ರು. ಏನಂದ್ರೆ ಜಾಗ ಮುಗಿಬೇಕು.